ಹಾಂ, ಎಲ್ಲ ಸರಿಯಾಗ್ಯಾವ ನೋಡಿ ಈಗ ಸದ್ಯ.
ಹಾಂ, ನೀವೇನೋ ಸರಿ ಆದ್ರಿ. ಹಾಂ, ನನ್ನ ಕತೆ ಕೇಳಾರ ಯಾರಿಲ್ಲಿ? ಇದು ಯಾರು ಬರೆದ ಕತೆಯೋ?
ಏನಾಗೈತಪ್ಪ ಹೇಳಿ ನಿನಗೆ. ಶಿವ ಶಿವ. ಹ್ಞೂ ಹಾಂ, ನಿನ್ನ ಕಷ್ಟ ಅರ್ಥ ಆಕತಿಪ್ಪ ಮೊಮ್ಮಗನ, ನನಗೆ ಅರ್ಥ ಆಕತಿ ಹೇಳೇನಿವತ್ತ ನಿಮ್ಮ ಚಿಗವ್ರಿಗೆ.
ಹೌದು ಬೇಮ್ಮ, ನೀನ ನೋಡ್ಬೇ ನಾನೊಬ್ಬನ ಅರ್ಥ ಮಾಡ್ಕೊಂಡಿರೋದು.
ಹ್ಞೂ, ಯಾವ್ಯಾವ ಕಾಲ್ ಕಾಲಕ್ಕೆ ಆಗ್ಬೇಕವ ಆಗ್ಬೇಕಲ್ಪ.
ಹ್ಞೂ ಹ್ಞೂ ಸರಿ.
ಅಯ್ಯೇ, ನೀವಿಬ್ರು ಏನು ಮಾತಾಡತ್ತೀರಿ ಸ್ವಲ್ಪ ಹೇಳ ಹೇಳ್ತೀರ ನಂಗೆ? ರಾತ್ರಿ ಎಲ್ಲ ನಿಂಗೆ ಅರ್ಥ ಆಕತ್ ಬಿಡು. ಸರಿ ಸರಿ. ಹ್ಞೂ, ಈಗ ಮೊದ್ಲು ನಾ ಹೇಳಿದ್ ಮಾಡ್ರಿ.
ಏನದು?
ಅದು ತಡ್ರಿ ಒಂದು ನಿಮಿಷ, ಅತ್ತಿಯರ್ನ ಕರಿತಾನೆ. ಚಿಕ್ಕತ್ತಿ, ದೊಡ್ಡತ್ತಿ.
ಏನಾತ್ವಾ?
ಅಲ್ಲ, ನೀ ಅತ್ತಿ ಅಂದೆ ಕತ್ತಿ ಅಂದೆ? ಅಯ್ಯಯ್ಯ, ಮೊಸರ್ನ್ಯಾಗ ಕಲ್ಲು ಹುಡ್ಕಕ್ ನೋಡಿ ನೀನು ಊರ್ ಪಿಸರಿ. ಪಾಪ ಅದು ಚಿಕ್ಕತ್ತಿ ದೊಡ್ಡತ್ತಿ ಅಂತ ಕರ್ದತಿ.
ಹಂಗೆ ನಕಲಿ ಮಾಡ್ಬಿಡ್ರಿ ಪ್ಯಾತಿಯರ, ನಾವ್ ಹೆಂಗೀಗ ಸರ್ಪ್ರೈಸ್ ಆಗ್ಯಾವ ಸರ್ಪ್ರೈಸ್.
ಇಲ್ಲ, ಭಾರಿ ಇಂಗ್ಲೀಷ್ ಮಾತಾಡ್ತಿ ಬಿಡಿ ಬೇ ಚಿಕ್ಕಮ್ಮ ನೀನು, ನಾನ ಕಲ್ತಿಲ್ಲ ನೋಡು.
ಅಯ್ಯೋ ನೀನೇನ ಬಿಡಪ್ಪ, ನಾನು ಇಲ್ಲಿ ಇರಬಾರ್ದಿತ್ತಪ್ಪ, ಎಲ್ಲೋ ಇರ್ಬೇಕಿತ್ತು. ನಿಮ್ಮ ಬಂಡ್ಲಿ ಕಕ್ಕನ್ ಮಾಡ್ಕೊಂಡು ಇಲ್ಲದನಷ್ಟ. ಹಾಂ, ನಾನು ಅಮೇರಿಕದಾಗ ಹುಟ್ಬೇಕಿತ್ತು, ಏನೋ ಮಿಸ್ಟೇಕ್ ಆಗಿ ಇಲ್ಲೇ ಇಂಡಿಯಾದಾಗ ಹುಟ್ಟೇನಿ. ಹಾಂ, ನನ್ನ ಭಾಷೆ ನಿನ್ನ ಹೆಂಡತಿಗೂ ಬರಲ್ಲ. ಹ್ಞೂ ಅತ್ತಿಯರ, ಅದು ಕಾಂಪ್ರಮೈಸ್ ಏನ ಅಂದ್ರಲ್ಲ ನೀವು, ಹಂಗಲ್ರಿ ಅದು ಕಾಂಪ್ರಮೈಸ್. ಆ ಯಾವ್ದ ಒಂದು ಪ್ರೈಸ್ ಆತಲ್ಲಿಗ ಹೇಳಿ ಅದಕ್ಕೆ ಕರ್ದಿ. ಅದು ಒಂದು ನಿಮಿಷ ತಡ್ರಿ, ದೊಡ್ಡ ಮಾವರ್ನ ಕರೆದ್ ಬಿಡ್ತಾನೆ.
ಹೇಳುವ ಯಾಕ?
ಅದ್ರಿ ಮಾವರ.
ಅಯ್ಯಯ್ಯ, ಇದೆಲ್ಲ ಯಾಕಯ್ಯವ್ವ?
ರೀ, ನಿಮಗ್ ಗೊತ್ತಿಲ್ಲನ್ರಿ, ಮೈದ್ನನ್ನ ಬದಲಾಯಿಸ್ತಾನೆ ಅಂತಂದ್ ಏನೋ ಪ್ರಯತ್ನ ಮಾಡತ್ತಲ್ಲ, ಸುಮ್ಮನೆ ಕೇಳ್ದಂಗ್ ಕೇಳ್ರಿ.
ಹಾ, ಆತ್ ತಗರ್ವ, ನಾನು ಏನೇನೋ ಪ್ರಯತ್ನ ಪಟ್ಟನಿ, ಆಗಿಲ್ಲ. ನೀ ಏನ್ ಮಾಡ್ತೀಯ ನೋಡೋಣ.
ಹಾ, ಒಂದ್ ನಿಮಿಷ ತಡ್ರಿ ಮಾವರ, ಮಾವರ್ ಬಂದ್ರೆ ಇಲ್ಲಿ ನೋಡ್ತಾನೆ.
ನೀವೇನ್ವಾ ಸೊಸಿ ಜೊತೆಗೆ ಇಷ್ಟು ಚಲೋ ಆಗ್ಬಿಟ್ರಲ್ಲ.
ಎಲ್ಲ ಆಕಿ ಒಳ್ಳೆ ಗುಣ ರೀ. ಈ ಮನಿ ಚಲೋ ಇರ್ಬೇಕು, ನಾವೆಲ್ರೂ ಕೂಡಿರ್ಬೇಕು ಅಂತ ಬಯಸಾತಾಳಕಿ. ಮತ್ತೆ ಇಷ್ಟು ಸಪೋರ್ಟ್ ಮಾಡ್ಲಿಲ್ಲ ಅಂದ್ರೆ ಹೆಂಗ?
<laughs> ಎಲ್ರು ಒಂದಾದ್ರ ಅಷ್ಟ ಸಾಕಲ್, ಮತ್ತೇನೈತಿ.
ಬಂದ್ರು ಬಂದ್ರು ಬಂದ್ರು, ಸಣ್ಣ ಮಾವರ್ ಬರಾಕತ್ರ. ಹಾ, ಎಲ್ಲರನ್ನ ಹೇಳ್ದಂಗ ಮಾಡ್ರಿ, ಪೊಸಿಷನ್ ಆಗಿರ್ರಿ. ಹ್ಞೂ ಹ್ಞೂ ನಡ್ರಿ, ಇಲ್ಲಿ ಯಾಕೆ ನಿಂತೀರಿ ನೀವು ದೌಡು?
ಹಾ ಹಾ.
ಅತ್ತಿಯರ ಹೋಗ್ರಿ ನೀವು ದೌಡು.
ಹ್ಞೂ ಹ್ಞೂ ಹೊಂಟೆ.
ಏ ಪಡ್ಪುಸಿ ಮಾರಿದ ಕಿಸಿ ಬಡ ಬ್ಯಾಸ್ರದಾಗಿರೋ.
ಸುನಂದ ನೀನಂದ್ರೆ ಆನಂದ, ನೀನಿಲ್ಲ ಅಂದ್ರೆ ನಾ ಏನ್ ಹೇಳಿ ಮುಂದ? ಹ, ಏನೋ ಒಂದು ಡಾ ದಾ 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 ದಾ. ಯಾಕ್ಲೇ ಸುನಂದ ಹಿಂಗ್ ಕುಂತಿ ಬಗಲ್ದಾಗ?
ಆ ಯಾಕಿಲ್ರಿ, ಹಂಗ ಹ್ಮ್, ಕುಂತಿದ್ದೆ.
ಹಾ, ಕುಂದ್ರ ಕುಂದ್ರ, ನನಗೂ ಸ್ವಲ್ಪ ಮಕ್ಕ ಅನ್ಸ್ಕೊತೈತಿ, ಮಕ್ಕಂತಾನೆ. ಯವ್ವ, ನನ್ ಜಾಗ ಅದೈತಾಗ ಬಾ ನೀನು.
ಬಾಳ್ಕೋ ಖರೀದಿ ತಗೊಂಡ ನಾನು. ಇದ್ರ ಮಾರ್ಯಾಗ ನಮ್ಮ ಧರಿಲಿ ಹೆಂಗ್ ಬಿತ್ಕೊಂಡ ನೋಡ್ ಬಂದ್. ಅತ್ತಿಯರ, ನಿಮ್ಮ ಮಗನ್ ನೋಡ್ರಿ ಇಲ್ಲಿ, ದೇವ್ ಮಕ್ಕನ ಹೆಂಗ್ ಮಕ್ಕ ನಾನು.
ಹಾ, ನಡಿಲಿ ನಡಿಲಿ.
ಪ್ರೇಮು ಪ್ರೇಮು. ಹ್ಮ್ ನಮ್ಮಣ್ಣೇನ ಯಾವತ್ತೂ ಅದ್ಗೆ ಮಗ ಪ್ರೇಮಿ ಅಂತನ ಕರಿತಿದ್ದ, ಇವತ್ತೇನು ಪ್ರೇಮು ಅಂತ ಕರಿಯಾಕತ್ತಾನ?
ಬಂತೇಳ್ರಿ, ಬಂದೆ. ಹಾ ರೀ, ಹೇಳ್ರಿ.
ಅದು ಗೌಡ್ರ ಇವ್ರ ಮನೆ ಕೆಲ್ಸಕ್ಕೆ ಹೋಗಿದ್ನಲ್ಲ, ಅವರು ಎರಡ್ನೂರು ರೂಪಾಯಿ ಜಾಸ್ತಿ ಕೊಟ್ಟಾರ. ಅದಕ್ಕೆ ನಾನು ನೀನು ಹೋಟ್ಲಿಗೆ ಹೋಗಿ ಉಂಡು ಬರಾನ.
ಹೌದ್ರಿ, ಹ್ಞೂ ಸರಿ, ರೆಡಿಯಾಗಿ ಬರ್ತಾನೆ.
ಅಯ್ಯ ತಡಿ, ಅದು ಮೊನ್ನೆ ಇವ್ರ ಇರಕ್ನರ್ ಹೊಲ್ದಾಗ ನಾಲ್ಕು ದಿವ್ಸ ಕೆಲಸ ಮಾಡಿದ್ನಲ್ಲ, ಭಾಳ ಕೆಲಸ ಮಾಡಿದ್ದಕ್ಕೆ ಅವರು ಐವತ್ತೈವತ್ತು ರೂಪಾಯಿ ಎಕ್ಸ್ಟ್ರಾ ಎಕ್ಸ್ಟ್ರಾ ಕೊಟ್ಟಿದ್ರು. ಅಷ್ಟು ಕೂಡಿಟ್ಟು ಕೂಡಿಟ್ಟು ನಿನಗಂತಂದು ಹೇಳಿ ಒಳ್ಳೆ ಒಂದು ಸೀರೆ ತಂದನಿ, ಉಟ್ಕೊಂಬ ಅದ್ನ.
ಬಂಗಾರದಂತ ಗಂಡ, ಹ್ಞೂ ರೀ.
ಹಾಂ, ಇವ್ರೇನು ಇವರು ನವಜೋಡಿಗಳು ಮಾಡ್ದಂಗೆ ಮಾಡಕತ್ತಾರ? ಹಾ, ನಮ್ಮ ಮನೆ ನವಜೋಡಿಗಳೇ ಸುಮ್ಮನದವು. ಯಪ್ಪ, ಇಲ್ಲಿ ಯಾಕೆ ನಿಂತಿ? ಏನಿಲ್ಲ ಬಿಡ್ಲ, ನಾನು ನಿಮ್ಮವ್ವ ಹೊರಗೆ ಹೋಗಿ ಬರ್ತೇವೆ, ಸ್ವಲ್ಪ ಕೆಲ್ಸ ಐತಾ. ಹೌದನ್ಪ, ಸರಿ ತಗ. ತೇಜು.
ಹಾ ರೀ, ಹೇಳ್ರಿ.
ಅದು ಏನಿಲ್ಲ, ನಿನಗಂತಂದು ಹೇಳಿ ಆ ಕಡೆ ಚಿಕನ್ ಫ್ರೈ, ಬಿರಿಯಾನಿ ಅದನ್ನ ತೊಗೊಂಬಂದೆ ನೋಡಿ, ತಿಂದು ಹೋಗಿ, ನಿಂಗೆ ಭಾಳ ಇಷ್ಟ ಅಲ್ಲ, ಅದಕ್ಕೆ ಹಂಗೆ ನಿನಗಂತ ಹೇಳಿ ಒಂದು ಚೂಡಿದಾರನ ತಂದನಿ ಒಂದು ನಾಲ್ಕು, ನೀ ನಿನ್ ಮೇಲೆ ಅವನ್ನ ಹಾಕ್ಯಾ?
ಹೌದ್ರಿ, ವಾವ್, ಮಸ್ತ್ ಆತ್ರಿ. ಹಾಕ್ಯಂತನ್ರಿ ಇನ್ಮೇಲೆ. Thanks ರೀ. ನಿಮ್ಮಂತ ಗಂಡನ ಪಡೆಯಕ್ಕೆ ಪುಣ್ಯ ಮಾಡೇನ್ ನಾನು. ಹಗಲು ರಾತ್ರಿ ಕಷ್ಟಪಟ್ಟು ದುಡಿತೀರಿ ನೋಡ್ರಿ, ಅದಕ್ಕೆ ಇಷ್ಟೆಲ್ಲ ಹಾಕ್ಯಣಕಾಕತ್ತೆ.